SBI ಬ್ಯಾಂಕಿಂದ.
ಹಾಂ ಸರ್, ಹೇಳಿ. ನಮಸ್ತೆ.
ಅದು ನಿಮ್ಮದು ವಿಶ್ವಕರ್ಮ ಸ್ಯಾಂಕ್ಷನ್ ಆಗಿದೆ, ಇವಾಗ ಬರ್ತೀರಾ ಮೇಡಮ್ ಇವಾಗ?
ಲೋನಿಗಾ ಸರ್?
ಹಾಂ, ಸ್ಯಾಂಕ್ಷನ್ ಆಗಿದೆ.
ಹೌದಾ? ಏನೇನು ತೊಗೊಂಬರ್ಬೇಕು ಸರ್?
ಏನು ಡಾಕ್ಯುಮೆಂಟ್ ಏನೂ ಇರಲಿಲ್ಲ, ಜಸ್ಟ್ ಆಧಾರು ಪಾಸ್ಬುಕ್ಕು ತಗೊಂಬನ್ನಿ.
ಹಾಂ, ಹೌದಾ?
ಇಮಿಡಿಯೇಟ್ಲಿ ಬರ್ರಿ, ಇವತ್ತು ಮಿಸ್ ಮಾಡಬೇಡಿ, ಇವತ್ತು ಕಳಿಸ್ತೀವಿ ಅಲ್ಲಿಗೆ.
ಓಕೆ ಸರ್, ಖಂಡಿತ. Okay sir, okay.
Okay okay.
ಹೌದು ಸ್ನೇಹಿತರೆ, ಈ ಒಂದು ಕಾಲ್ SBI ಬ್ಯಾಂಕಿಂದ ನಮ್ಮ ಸಿಸ್ಟರಿಗೆ ಒಂದು ಬ್ಯಾಂಕ್ ಮೂಲಕ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಲೋನ್ ಸ್ಯಾಂಕ್ಷನ್ ಆಗುವಂತಹ ಒಂದು ಕಾಲ್ ಬಂದಿರುವಂತಹ ಒಂದು ನೀವು ಕೇಳಿದ್ದೀರಾ. ಬಟ್ ಸ್ನೇಹಿತರೆ, ನೀವು ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದವರು ಈ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಎಂದರೆ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾಗಿ ಮಾಹಿತಿಯನ್ನು ಸಿಗುತ್ತದೆ. ನೀವು ಮತ್ತು ಇದರ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, pmvishvakarma ಯೋಜನೆಯಡಿಯಲ್ಲಿ ಎಲ್ಲ ಕುಶಲಕರ್ಮಿಗಳು ಅರ್ಜಿಯನ್ನು ಸಲ್ಲಿಸಿ ತರಬೇತಿಯನ್ನು ಪಡೆದ ನಂತರ ಅವರಿಗೆ ಬ್ಯಾಂಕ್ ಮುಖಾಂತರನೇ ಒಂದು ಫೋನ್ ಬರುತ್ತೆ, ನಿಮಗೆ ಲೋನ್ ಸ್ಯಾಂಕ್ಷನ್ ಆಗಿದೆ ಅಂಥೇಳಿ. ಬ್ಯಾಂಕಿಂದ ಕಾಲ್ ಬಂತು, documents, PAN card, Aadhaar card ಅಂತ ಹೇಳಿದರು. ಬಟ್ ನಮ್ಮ ಸಿಸ್ಟರ್ ಬ್ಯಾಂಕಿಗೆ ಹೋಗಿ ಭೇಟಿ ನೀಡಿದಾಗ ಅಲ್ಲಿ ಮತ್ತೆ ಡಾಕ್ಯುಮೆಂಟ್ಸನ್ನು ಸ್ವಲ್ಪ ಚೇಂಜಸ್ ಮಾಡಿದರು ಅಂತ ಹೇಳಿದರೆ ಮತ್ತೆ ಡಾಕ್ಯುಮೆಂಟ್ಸನ್ನು ಜಾಸ್ತಿ ಕೇಳಿದರು. ಅದರ ಜೊತೆಗೆ 2 ಬಾಂಡ್ ಪೇಪರ್ ತೊಗೋಬೇಕಾಗುತ್ತದೆ, ಮತ್ತು ಕೊಟೇಶನ್ ಮತ್ತು ನಿಮ್ಮ ಮೆಟೀರಿಯಲ್ಸ್ ಏನೇನು ಬೇಕು ಅದನ್ನು ನೀವು ಕೊಟೇಶನನ್ನು ರೆಡಿ ಮಾಡ್ಕೊಂಡು ಬರಬೇಕು ಅಂತ ಹೇಳಿದರು. ಮೊದಲನೆಯಾಗಿ ಒಂದು ಬಾಂಡ್ ಪೇಪರ್ 500 ರೂದು ಒಂದು ಬಾಂಡ್ ಪೇಪರ್ ತೊಗೋಬೇಕಾಗುತ್ತದೆ ಮತ್ತು 2000ದ ಒಂದು ಬಾಂಡ್ ಪೇಪರನ್ನು ತೊಗೋಬೇಕಾಗುತ್ತದೆ. ಫಸ್ಟ್ ಪಾರ್ಟಿ MSME 500 ರೂಪಾಯಿದು ಬಾಂಡು, ಸೆಕೆಂಡ್ ಪಾರ್ಟಿ ಸ್ನೇಹಿತರೆ pmvishvakarma ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದವರು ಅಂದರೆ ಅಪ್ಲಿಕೆಂಟ್ ಆಗಿರುತ್ತಾರೆ. ಅದೇ ರೀತಿ ಎರಡನೇ ಬಾಂಡ್ ಬಂದು ಸ್ನೇಹಿತರೆ MSME first party ಬಂದು 2000 ರೂಪಾಯಿದು ಒಂದು ಬಾಂಡ್ ಪೇಪರನ್ನು ನೀವು ತಗೋಬೇಕಾಗುತ್ತದೆ. Next second party applicant name ಅಂದರೆ pmvishvakarma beneficiary ನೇಮನ್ನು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಈ ಎರಡು ಬಾಂಡ್ ಪೇಪರ್ ಜೊತೆಗೆ ನೀವು ನಿಮ್ಮ ಕೊಟೇಶನ್, ಉದಾಹರಣೆಗೆ ನೀವು ಸ್ನೇಹಿತರೆ ಇನ್ನೊಂದು ಮಾತು, ಈ 1 ಲಕ್ಷ ಲೋನು ನಿಮ್ಮ ಡೈರೆಕ್ಟ್ ಖಾತೆಗೆ ಹಾಕುವುದಿಲ್ಲ. ಬ್ಯಾಂಕ್ನಿಂದ 1 ಲಕ್ಷ ಲೋನ್ ನಿಮಗೆ ನಿಮ್ಮ ಖಾತೆಗೆ ಹಾಕುವುದಿಲ್ಲ, ಕ್ಯಾಶ್ ಅಮೌಂಟ್ ನಿಮಗೆ ಕೊಡಲ್ಲ. ಯಾಕಂದರೆ ಬ್ಯಾಂಕ್ನಲ್ಲಿ ಹೇಳಿರುವಂತಹ ಪ್ರಕಾರ, ಇವತ್ತಿನ ಮಾಹಿತಿಯ ಪ್ರಕಾರ ನೀವು ಕೊಟೇಶನ್ ಕೊಡಬೇಕು. ಆ ಕೊಟೇಶನ್ ನೀವು ಎಲ್ಲಿಂದ ಯಾವ ಶಾಪಿಂದ ತಗೊಂಡು ಬರ್ತೀರಾ ಅದೇ ಶಾಪಿಗೆ ನೀವು ಎಷ್ಟು ರೂಪಾಯಿನೋ, 1 ಲಕ್ಷದ ಲೋನ್ ಬೇಕು ಅಥವಾ 50,000ದು ಲೋನ್ ಬೇಕಂತ ಹೇಳಿದರೆ 50,000 ರೂಪಾಯಿದು ಕೊಟೇಶನ್ನಲ್ಲಿ ಏನಿರುತ್ತೆ, ನಿಮಗೆ ಮಷೀನ್ ಎಷ್ಟು ಬೇಕು, ಮೆಟೀರಿಯಲ್ಸ್ ಏನೇನು ಬೇಕು ಅಂತ ಹೇಳಿ ನೀವು ಕೊಟೇಶನನ್ನು ತಗೊಂಡು ಬರ್ತೀರ ಸ್ನೇಹಿತರೆ. ಅದೇ ಮಷೀನ್, ಅದೇ ಮೆಟೀರಿಯಲ್ಸನ್ನು ನೀವು ಪರ್ಚೇಸ್ ಮಾಡಬೇಕಾಗುತ್ತದೆ. ಬಟ್ ನಿಮಗೆ ನಿಮ್ಮ ಖಾತೆಗೆ, ನಿಮ್ಮ ಕೈಯಲ್ಲಿ ಅಕೌಂಟಿಗೂ ಸಹ ನಿಮಗೆ ದುಡ್ಡು ಬ್ಯಾಂಕಿಂದ 1 ಲಕ್ಷ ಲೋನ್ ಕೊಡುವುದಿಲ್ಲ. ಆ ಕೊಟೇಶನ್ ನೀವು ಯಾವ ಶಾಪಿಂದ ತಗೊಂಡ್ಬರ್ತೀರ ಅದೇ ಶಾಪಿಗೆ ಅವ್ರ ಅಮೌಂಟನ್ನು ಕಳಿಸ್ತಾರೆ. ನಾವು ಅಂಥ ಮಷೀನನ್ನು ಓನ್ಲಿ ಮಷೀನ್ ಪರ್ಚೇಸ್ ಮಾಡಬಹುದು ಸ್ನೇಹಿತರೆ. ನಮ್ಮ ಕೈಗೆ 1 ರೂಪಾಯಿ ಸಿಗುವುದಿಲ್ಲ. ನಿಮಗೆ 50,000ದ ಲೋನ್ ಬೇಕಂದ್ರೂ ಕೊಡ್ತಾರೆ, 5,000 ಬೇಕಂದ್ರೂ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನಾವು ಟೈಲರಿಂಗ್ pmvishvakarma ಯೋಜನೆ ಅಡಿಯಲ್ಲಿ ಟೈಲರಿಂಗ್ ಅರ್ಜಿಯನ್ನು ಸಲ್ಲಿಸಿದ್ದೀವಿ ಅಂತ ಹೇಳಿದರೆ, ನಮಗೆ ಟೈಲರಿಂಗ್ ಮಷೀನ್ ಬೇಕಂತ ಹೇಳಿದರೆ ಟೈಲರಿಂಗಿನ ಕೊಟೇಶನ್ ತರಬೇಕಾಗುತ್ತದೆ. ನಮಗೆ ಒಂದು ಮಷೀನಿಂದು ಅಥವಾ 2 ಅಥವಾ 5 ಮಷೀನ್ ಬೇಕಂತ ಹೇಳಿದರೆ, ಹೊಲಿಗೆ ಯಂತ್ರ ಬೇಕಂತ ಹೇಳಿದರೆ ಸ್ನೇಹಿತರೆ, ನಾವು 5 ಮಷೀನಿಂದು ಕೊಟೇಶನ್ ತರಬೇಕಾಗುತ್ತದೆ. 5 ಹೊಲಿಗೆ ಯಂತ್ರದ್ದು ಕೊಟೇಶನ್ಸ್ ಪ್ರಕಾರ ಬ್ಯಾಂಕಿಂದ ಅಮೌಂಟು ಆ ಶಾಪಿಗೆ ಹೋಗುತ್ತೆ ಸ್ನೇಹಿತರೆ. ಅಲ್ಲಿಂದ ನಾವು ಮಷೀನನ್ನು, ಮೆಟೀರಿಯಲ್ಸನ್ನು ಪರ್ಚೇಸ್ ಮಾಡ್ಬೋದು ಅಷ್ಟೇ ಸ್ನೇಹಿತರೆ. ಕೆಲವೊಬ್ಬರು ಈ ರೀತಿಯೂ ಯೋಚನೆ ಮಾಡಿದ್ದಾರೆ, 1 ಲಕ್ಷ ರು ನಮಗೆ ಸಿಗುತ್ತೆ, ನಾವೇ ಹೋಗಿ ನಾವೇ ಬೈ ಹ್ಯಾಂಡ್ ಹೋಗಿ ನಮಗೆ ಯಾವ್ದು ಮಷೀನ್ ಬೇಕು ಒಳ್ಳೆಯದು ನಾವು ತಗೊಂಡು ಬರ್ಬೋದು ಅಂತ ಹೇಳಿಯೂ ಸಹ ಯೋಚನೆ ಮಾಡಿರುತ್ತಾರೆ. ಬಟ್ ಅಂಥವರಿಗೆ ಕನ್ಫ್ಯೂಷನ್ ಆಗಬಾರ್ದು ಈ ರೀತಿ. ಯಾಕಂತ ಹೇಳಿದರೆ ಸ್ನೇಹಿತರೆ, ಸ್ಪಷ್ಟವಾಗಿ ಮಾಹಿತಿ ಎಲ್ಲೂ ಇದ್ದಿಲ್ಲ ಸ್ನೇಹಿತರೆ. 1 ಲಕ್ಷ ಲೋನ್ ಅಂತ ಹೇಳಿದ ಕೂಡಲೇ ಎಲ್ಲರೂ ಮೈಂಡ್ನಲ್ಲಿ ಏನು ಹೋಗುತ್ತೆ ಅಂತ ಹೇಳಿದರೆ, ನಮಗೆ 1 ಲಕ್ಷ ಲೋನ್ ಬರುತ್ತೆ, 1 ಲಕ್ಷ ಮೀನ್ಸ್ ನಮ್ಮ ಕೈಗೆ ಅಥವಾ ನಮ್ಮ ಅಕೌಂಟಿಗೆ 1 ಲಕ್ಷ ಬಂದರೆ ನಾವು ಏನೋ ಒಂದು ನಮ್ಮ ಸಣ್ಣ ಪುಟ್ಟ ಇರುವಂತಹ ಕೆಲಸವನ್ನು, ನಮ್ಮ ವೃತ್ತಿಯನ್ನು ಜಾಸ್ತಿ ಮಾಡ್ಕೋಬೇಕಂತ ಹೇಳಿ ತಿಳ್ಕೊಂತಾರೆ. ಬಟ್ ಈ ರೀತಿ ಬರಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ SBI ಬ್ಯಾಂಕಿನಿಂದ ಈ ರೀತಿ ಒಂದು ಮೆಸೇಜ್ ಬಂದಿದೆ. pmvishvakarma ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸುವವರು ಈ ಒಂದು ಮಾಹಿತಿ, ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಈಗ 1 ಲಕ್ಷ ಲೋನ್ ನಮ್ಮ ಖಾತೆಗೆ ಬರುವುದಿಲ್ಲ. ಕೊಟೇಶನ್ ಪ್ರಕಾರ ಆ ಶಾಪಿಗೆ ಹೋಗುತ್ತೆ. ಆ ಶಾಪಿಂದ ನಾವು ಆ ಮಷೀನ್ಸನ್ನು ಪರ್ಚೇಸ್ ಮಾಡಬೇಕು, ಮೆಟೀರಿಯಲ್ಸನ್ನು ಪರ್ಚೇಸ್ ಮಾಡಬೇಕು. ಮತ್ತು ಬ್ಯಾಂಕಿಂದ ಪರ್ಚೇಸ್ ಮಾಡಿದ ನಂತರ ಮತ್ತು ಬ್ಯಾಂಕಿಂದ ಆ ನಿಮ್ಮ ಆಫೀಸಿಗೆ ಅಥವಾ ನಿಮ್ಮ ಮನೆಗೆ ಬಂದು ಆ ಮಷೀನ್ಸನ್ನು ಚೆಕ್ ಮಾಡ್ತಾರೆ, ನೋಡ್ತಾರೆ. ಸರಿ ಇದ್ದರೆ ಮಾತ್ರ ನಿಮಗೆ ಮತ್ತು ಕಂಟಿನ್ಯೂ ಲೋನ್ ಕೊಡ್ತಾರೆ ಸ್ನೇಹಿತರೆ. ಇಲ್ಲದಿದ್ದರೆ ನಿಮಗೆ ಲೋನ್ ಸಿಗುವುದಿಲ್ಲ ಸ್ನೇಹಿತರೆ. ಈ ಒಂದು ಮಾಹಿತಿ ಇತರ ಸ್ನೇಹಿತರನ್ನು ಶೇರ್ ಮಾಡಿ. ಯಾಕಂದರೆ ಸ್ನೇಹಿತರೆ, ಅವರೂ ಸಹ ಈ ಯೋಜನೆಯ ಬಗ್ಗೆ ಯಾವ ರೀತಿ ಲೋನ್ ಸಿಗುತ್ತೆ, ಯಾವ ರೀತಿ ನಾವು ಲೋನ್ ಪಡೆದುಕೊಳ್ಳಬಹುದು, ಯಾವ ರೀತಿ ನಾವು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು ಎಂದು ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತದೆ. ಸ್ನೇಹಿತರೆ, ಇದೇ ರೀತಿಯಾಗಿ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ದಯವಿಟ್ಟು ಶೇರ್ ಮಾಡಿ. Thanks for watching this video.